ಎಸ್ ವೆಂಕಟೇಶ್.
ಇನ್ನೊಂದು ಆ ನಂದು ನಾನೇ ಎಕ್ಸಾಂಪಲ್ ತಗೊಳ್ಳೋದು, ನಾನೊಂದು twenty five twenty eight year ವರೆಗೂ ನಂಗೆ ಕೋಲ್ಡ್ ಸೈನಸ್ ಅಲರ್ಜಿ ಪ್ರಾಬ್ಲಮ್ ಇತ್ತು. ಈಗ ಉಲ್ಟಾ ಸ್ಟಾರ್ಟ್ ಆಗಿದೆ, ಅಂದ್ರೆ ಈ ಹೀಟ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ.
ಹ್ಮ್ ಸೊ ಇನ್ ಇದೆ ಬಾಡಿನಲ್ಲಿ, ಅದರಿಂದ ಯಾಂಗ್ ರೈಸ್ ಆಗಿದೆ.
ಅಂದ್ರೆ ಅದು ಅದು ಆ ತರನು ಬಾಡಿನಲ್ಲಿ ಒಂದ್ ಏಜ್ ಆದ್ಮೇಲೆ ಆ ತರ ಹೀಟು ಸಾಮಾನ್ಯವಾಗಿ ಒಬ್ಬೊಬ್ರಿಗೆ ದೇಹದಲ್ಲಿ ಒಂದೇ ತರ ವಾತಾವರಣ ಅಂದ್ರೆ ಇರಲ್ವಾ? ಅಂದ್ರೆ ಇನ್ನಿನ್ ದೇಹನೇ ಇರಲ್ಲ ಅಥವಾ ಯಾಂಗ್ ಇರಲ್ಲ?
ಇಲ್ಲ, ಅದೇನಾಗುತ್ತೆ ಅಂತಂದ್ರೆ ನೀವು up to thirty thirty five ವರೆಗೂ ಬಾಡಿನಲ್ಲಿ ಯಾಂಗ್ ಇರುತ್ತೆ, ಇನ್ನೂ ಸೂಪರ್ ಆಗಿರುತ್ತೆ. ತರ್ಟಿ ಫೈವ್ ಕ್ರಾಸ್ ಆದ್ಮೇಲೆ, ಫಾರ್ಟಿ ಕ್ರಾಸ್ ಆದ್ಮೇಲೆ ಇನ್ನೂ ಯಾಂಗ್ ಎರಡು ಡೌನ್ ಆಗ್ತವೆ. ಆ ಡಿಫಿಷಿಯನ್ಸಿಯಿಂದ ಇನ್ನೂ ತುಂಬಾ ಕಮ್ಮಿ ಆದ್ರೆ ಯಾಂಗ್ ಸಿಂಪ್ಟಮ್ಸ್ ಬರ್ತವೆ, ಯಾಂಗ್ ತುಂಬಾ ಕಮ್ಮಿ ಆದ್ರೆ ಇನ್ ಸಿಂಪ್ಟಮ್ಸ್ ಬರ್ತವೆ. ಕೆಲವೊಬ್ಬರಿಗೆ ಎರಡು ಸಿಂಪ್ಟಮ್ ಬರ್ತವೆ. ಯಾಕೆ ಬರ್ತವೆ ಅಂದ್ರೆ ಇನ್ನೂ ಯಾಂಗ್ ಎರಡು ಡೌನ್ ಆಗಿರುತ್ತೆ.
ಸರ್ ಇನ್ನೊಂದು, ಈ ವಾತ ಇರೋರು ತುಂಬಾ ತೆಳ್ಳಗಿರ್ತಾರೆ. ಸೊ ಅವ್ರಿಗೆ ಈಗ ಬಿ ಪಿ ಬರ್ತಿದೆ ಅಂದ್ರೆ ನೀವು ವಾತ ಇದ್ದಾಗ ಅವಾಗ್ಲೇ ಹೇಳಿದ್ರಿ ಅವರು ಅವ್ರ ಬ್ಲಡ್ ಕಡಿಮೆ ಇರುತ್ತೆ ಅಂತ, ಅಂದ್ರೆ ಇನ್ ಕಡಿಮೆ ಇರುತ್ತೆ ಅಂತ.
ಹ್ಮ್
ಸೊ ಈ ತೆಳ್ಳಗಿರೋರ್ಗೆ ಬಿ ಪಿ ಬಂದಿರುತ್ತೆ, ಸೊ ಅವಾಗ ಅದು ಯಾಂಗ್ ಜಾಸ್ತಿ ಆಗಿದ್ವು ಇನ್ ಅಲ್ಲೂ ಮತ್ತೊಂದ್ ಸ್ವಲ್ಪ ಕನ್ಫ್ಯೂಷನ್ ಸ್ಟಾರ್ಟ್.
ಅಲ್ಲ ಅಲ್ಲ, ಸಣ್ಣ ಇದ್ದವ್ರಿಗೆ ದಪ್ಪ ಇದ್ದವ್ರಿಗೆ ಸಂಬಂಧ ಇಲ್ಲ ಇದು. It's a root cause. ಸಣ್ಣ ಇದಾರ ದಪ್ಪ ಇದಾರ ಅನ್ನೋದ್ರ ಮೇಲೆ ಅವ್ರನ್ನ ನಾವು ಡಿಸೈಡ್ ಮಾಡಕ್ಕಾಗಲ್ಲ ಇನ್ನ ಯಾಂಗಿಂದ ಬಂದಿದೆ ಅಂತ. ನಾಡಿ ಟಂಗು
ಈಗ ಒಬ್ರಿಗೆ ಬ್ಲಡ್ ಬ್ಲಡ್ ಕಡಿಮೆ ಈ ಬ್ಲಡ್ ಕಡಿಮೆ ಇರುತ್ತೆ, ಬಟ್ ಅವ್ರದ್ದು ಬಿ ಪಿ ಜಾಸ್ತಿ ಇರುತ್ತೆ.
ಮೇ ಬಿ ಯಾಂಗ್ ಜಾಸ್ತಿ ಇರ್ಬೋದು.
ಆದ್ರೆ ಅಲ್ಲಿ ನೀವು ಬ್ಲಡ್ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಇನ್ ಫುಡ್ ಏನೋ ತಗೋಬೇಕು ಅಂದ್ರಲ್ಲ, ಅದಕ್ಕೆ ನನ್ಗೆ ಅಲ್ಲಿ ಮತ್ತೆ ಸ್ವಲ್ಪ ಕನ್ಫ್ಯೂಷನ್.
ಹ್ಮ್ ಇನ್ ಫುಡ್ ತಗೋ, ಬ್ಲಡ್ ಜಾಸ್ತಿ ಆಗುತ್ತೆ. ಇನ್ ಫುಡ್ ಯಾಂಗ್ ಕಮ್ಮಿ ಆಗ್ಬಿಟ್ಟು ಬಿ ಪಿನೂ ಕಮ್ಮಿ ಆಗುತ್ತೆ.
Okay, thank you sir.
go ನನಗೆ ಗೊತ್ತು ನಿನಗೆ ಅರ್ಥ ಆಗಿಲ್ಲ ಅಂತೇಳಿ. ಓಕೆ,
ಇದೊಂದು ಕನ್ಫ್ಯೂಷನ್
ಕನ್ಫ್ಯೂಷನ್ ನಾನು ಹೇಳ್ತೀನಿ ಕೇಳಿ, ನಿಧಾನಕ್ಕೆ ಅರ್ಥ ಆಗತ್ತೆ. ಒಂದೊಂದೇ ವಿಡಿಯೋಸ್ನ ಎರಡು ಮೂರು ಸತಿ ಕೇಳ್ತಾ ಹೋಗಿ. ಓಕೆ, ನಾನು ಪಿ ಪಿ ಟಿ ಫಾರ್ವರ್ಡ್ ಮಾಡ್ತೀನಿ. ಇಲ್ಲಿ ಕೋರ್ ಪ್ರಿನ್ಸಿಪಲ್ನ ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳಕ್ ಟೈಮ್ ತಗೋತೀರಾ. ವಾರದಲ್ಲಿ ಮೂರ್ ನಾಲ್ಕು ದಿವಸ ಟೈಮ್ ಇರುತ್ತೆ ನಿಮಗೆ. ಎರಡು ದಿವಸ ಕ್ಲಾಸ್ ಆದ್ಮೇಲೆ ಒಂದೊಂದು ವಿಡಿಯೋನ ಎರಡು ಮೂರು ಸರಿ ನೋಡಿ, ನಿಮ್ಗೊಂದು ಐಡಿಯಾ ಬರುತ್ತೆ. ಸರಿನಾ? ಒಳ್ಳೇದಾಗ.
ಸರ್. ಇನ್ನೊಂದು, ನೀವೀಗ ಬೇಸಿಕ್ ಕಲರ್ ಸರ್ ಒಂದು,
ಹ್ಮ್ ಹೇಳಿ.
ಹಲೋ, ಈಗ ಬೇಸಿಕ್ ನೀವು ಬೇಸಿಕ್ Colortherapy ನಾನು ಅಟೆಂಡ್ ಮಾಡಿದ್ದೆ, ಅಲ್ಲಿ ಹೇಳಿ ಅಲ್ಲಿ ಹೇಳಿರ್ತೀರಾ, ಈಗ ಪಾಯಿಂಟ್ಸ್ ಡಾಟ್ಸ್ ಹಾಕ್ತಿರಲ್ಲ, ಸೊ ಅದೇ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತಾ ಅಥವಾ ರಿಸಲ್ಟ್ ವೈಸ್ ಅಲ್ಲಿ ಎರಡು ಒಂದೇ ತರ?
ಎರಡು ಪ್ರಿನ್ಸಿಪಲ್ ಬೇರೆ, ಅಪ್ಲಿಕೇಶನ್ ಬೇರೆ, ಎಫೆಕ್ಟ್ ಬೇರೆ, ಅದು ಬೇರೆ ಇದು ಬೇರೆ.
ಅಂದ್ರೆ ಈಗ ನಾವು ಫಸ್ಟ್ ಕಲ್ತಿರೋದ್ ಬೇಸಿಕ್ ಅಲ್ಲಿ ಅದು ಮೈಲ್ಡ್ ರಿಸಲ್ಟ್ ಬರೋದಾ?
ಹಂಗಂತೇನಿಲ್ಲ, ಅದು ಟೆನ್ ಎಲಿಮೆಂಟ್ ಅದು ಸೂಪರ್ ಆಗಿ ರಿಸಲ್ಟ್ ಬರುತ್ತೆ.
ಹಾ.
ಸುಮಾರು ಜನ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದ್ದೀರಾ. ಇದು ರಿಸಲ್ಟ್
ಅಲ್ಲ, ನಾನು ಕೆಲವೊಂದ್ ನನಗ್ ಸಿಕ್ಕಿದೆ, ಕೆಲವೊಂದ್ ರಿಸಲ್ಟ್ ನನಗೂ ಚೆನ್ನಾಗ್ ಸಿಕ್ಕಿದೆ. ಅಂದ್ರೆ ಕೆಲವೊಂದ್ ಟೈಮ್ ಅಲ್ಲಿ ಈಗ ಆ ಶೂನ್ಯ ಕಪ್ಪು ಹೆಬ್ಬೆರಳು ಕೆಳಗಡೆ ಹಾಕಿ ಮಾಡ್ತೀವಲ್ಲ, ಅದು ತುಂಬಾ ಚೆನ್ನಾಗಿ ನಾನ್ ಕೆಲವೊಬ್ರಿಗೆ ಮಾಡಿನಿ, ಅದ್ರಲ್ಲಿ ರಿಸಲ್ಟ್ ಬಂದೆ. ಕೆಲವೊಂದ್ರಲ್ಲಿ ಅದ್ರ ರಿಸಲ್ಟ್ ಗೊತ್ತಾಗಿಲ್ಲ.
ಅದೇ ಹೇಳ್ತೀನಲ್ಲ, ರಿಸಲ್ಟ್ ಬಂದಿಲ್ಲ ಅಂತಂದ್ರೆ ನನಗೆ ಆ ಸಿಸ್ಟಮ್ ಸರಿಗಿಲ್ಲ, ಅದು ವರ್ಕ್ ಆಗಲ್ಲ ಅಂತಲ್ಲ, ನಾವು ಡಯಾಗ್ನೋಸಿಸ್ ಅಕ್ಯುರೇಟ್ ಮಾಡಿರಲ್ಲ. ಸೊ ಹಾಗಾಗಿ ತಾಳ್ಮೆಯಿಂದ ಮಾಡ್ತಾ ಹೋಗಿ, ನೀವು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ
ಅಂದ್ರೆ ನಾವು ಡಯಾಗ್ನೋಸಿಸ್ ಡಯಾಗ್ನೋಸಿಸ್ ಅಲ್ಲಿ ಫೇಲ್ ಆಗಿದೀವಿ ಅಂತ.
ಡೆಫಿನೆಟ್ಲಿ ಇವತ್ತು ನಾನು ಯಾರಿಗಾದ್ರೂ
ಡಯಾಗ್ನೋಸ್.
ಡೆಫಿನೆಟ್ಲಿ ನಾನು ಆಫ್ಟರ್ ಫಿಫ್ಟೀನ್ ಇಯರ್ಸ್ ಇವತ್ತು ಡಯಾಗ್ನೋಸ್ ಹತ್ತರಲ್ಲಿ ಒಂದು ಪೇಷಂಟ್ ರಾಂಗ್ ಮಾಡ್ತೀವಿ, ನೆಕ್ಸ್ಟ್ ಟೈಮ್ ಬಂದಾಗ ಅದಕ್ಕೆ ಆಪೋಸಿಟ್ ಆಗಿ ಕರೆಕ್ಷನ್ ಮಾಡ್ಕೊಂಡು ಕೊಡ್ತೀವಿ. So it's a it's not like that. ಇದು ನಾನು ಎಂ ಬಿ ಬಿ ಎಸ್ ಮುಗೀತು, ಈ ಮೆಡಿಸಿನ್ಗೆ ಈ ಈ ಕಾಯಿಲೆಗೆ ಈ ಮೆಡಿಸಿನ್ ಕೊಡೋದು ಅಲ್ಲಿಗೆ ಮುಗಿಯಲ್ಲ. ಇದು ಹೆಂಗಂದ್ರೆ ಮುದಿಯರಾಗೋ ತನಕ ಕಲಿತಾ ಇರೋದು, ಮಾಡ್ತಾ ಇರೋದು ನಡೀತಾನೆ ಇರುತ್ತೆ. ಓಕೆ, ಸೊ ಹಾಗಾಗಿ it's A vast science. ನಾನು ಯಿನ್ ಅಂಡ್ ಯಾಂಗ್ ಅಂತ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಬಟ್ ಇದನ್ನ ನೀವು ವರ್ಷ ಪೂರ್ತಿ ಹೇಳಂದ್ರೆ ಹೇಳ್ಬೋದು, ಅಷ್ಟು ವ್ಯಾಸ್ಟ್ ಆಗಿರುತ್ತೆ ಇದು. ಬಟ್ ನೀವು ವಿಡಿಯೋಸ್ ರಿಪೀಟ್ ಮಾಡಿ ಕಲಿತಾ ಹೋಗಿ ಗೊತ್ತಾಗ್ತಿದೆ. Okay, thank you.
Okay sir, thank you.